ಅಹಿಂಸಾ ಪರಮೋ ಧರ್ಮ, ಇದು ಬಹಳ ಮುಖ್ಯವಾದದ್ದು ಅಂತ ನಾವು ಭಾವಿಸ್ತೀವಿ, ಧರ್ಮದ ವ್ಯಾಖ್ಯೆಯನ್ನು ಹೇಳ್ತೀವಿ. ಆದರೆ ನನಗನ್ಸಿದ್ದು ಏನಪ್ಪ ಅಂದರೆ, ನನ್ನ ಅನಿಸಿಕೆಗೆ ಬಂದದ್ದೇನಪ್ಪ ಅಂದರೆ, ಅಹಿಂಸೆಗಿಂತ ಹಿಂಸೆಯನ್ನು ಕಮ್ಮಿ ಮಾಡ್ಕೊಳ್ಳೋದೇ ಧರ್ಮ. ಎಷ್ಟೆಷ್ಟು ಹಿಂಸೆಯನ್ನು ಹಿಂಸೆ ಮಾಡ್ತಾನೇ ಇರ್ತೀವಿ. ಅತಿಯಾಗಿ ಭಾಷಣ ಮಾಡಿದ್ರೆ ಅದೊಂದು ಪ್ರೇಕ್ಷಕರಿಗೆ ಹಿಂಸೆ. ಆ ಹಿಂಸೆಯನ್ನು ಕಡಿಮೆ ಮಾಡಿದರೆ ಅದು ಧರ್ಮ. ಆದ್ದರಿಂದ ಹಿಂಸೆಯನ್ನು ಕಡಿಮೆ ಮಾಡೋದೇ ಧರ್ಮ. ಆತ್ಮೀಯರಿಗೆಲ್ಲ ನಮಸ್ಕಾರ. ತುಂಬ ಮಾತನಾಡಬೇಕು ಅಂತ ಆಸೆ, ಆದರೆ ಮಾತನಾಡೋ ಚೈತನ್ಯ ದಿನ ದಿನ ಕುಗ್ತಾ ಇರೋದ್ರಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು, ಇಲ್ಲ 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 ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಾಲ ಎಷ್ಟು ವಿಷಯವನ್ನು ಹೇಳಬೇಕು ಅಂತ ಇಚ್ಛೆ ಪಟ್ಟಿದ್ದೀನೋ ಅಷ್ಟೆಲ್ಲವನ್ನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ನನಗೆ ಸಂತೋಷದ ವಿಷಯ ಏನಪ್ಪ ಅಂದರೆ, ಇದೊಂದು ಅಮೃತವಾದ ದಿನ ಅಂತ ಭಾವಿಸ್ತೇನೆ. ಅಮೃತವಾದ ಗಳಿಗೆ ಅನ್ನೋ ಹಾಗೆ ಅಮೃತವಾದ ದಿನ ಇದು ಅಂತ. ಯಾಕೆಂತಂದರೆ ಪವಿತ್ರವಾದಂತಹ ಒಂದು ವಾತಾವರಣ, ಪವಿತ್ರವಾದಂತಹ ಒಂದು ಪರಿಸರ, ಈ ಪರಿಸರದಲ್ಲಿ ಈ ಒಂದು ಪ್ರಶಸ್ತಿಯನ್ನು, ಈ ಸನ್ಮಾನವನ್ನು ಪಡಿತಾ ಇರೋದು ನನಗೆ ಸಂತೋಷವನ್ನು ತಂದಿದೆ. ಅದು ಅಲ್ಲದೆ ಪ್ರಶಸ್ತಿಯ ಸಂದರ್ಭದಲ್ಲಿ ಕೊಟ್ಟಿರುವಂಥ ಸ್ಮರಣಿಕೆ ಇದೆಯಲ್ಲ, ಸರಸ್ವತಿಯ ವಿಗ್ರಹ, ಅದು ಮುಂದೆ ಇರುವಷ್ಟು ಕಾಲ ನಿತ್ಯ ದರ್ಶನ ಬಿಂಬವಾಗಿ ನನಗೆ ಸ್ಫೂರ್ತಿಯನ್ನು ನೀಡುತ್ತೆ ಅಂತ ನಾನು ಭಾವಿಸಿದ್ದೇನೆ. ಇಲ್ಲಿ ಹೇಳೋದಕ್ಕೆ ಇಚ್ಛೆ ಪಡುವಂಥ ಒಂದು ಮುಖ್ಯವಾದ ವಿಷಯ ಏನಂತಂದರೆ, ಸಾಹಿತ್ಯವನ್ನು ಅಭ್ಯಾಸ ಮಾಡೋ ಸಂದರ್ಭದಲ್ಲಿ BAಯಲ್ಲಿ 3 ವರ್ಷ, MAಯಲ್ಲಿ 2 ವರ್ಷ, ಒಟ್ಟು 5 ವರ್ಷದ Kannada ಸಾಹಿತ್ಯವನ್ನು ಅಭ್ಯಾಸ ಮಾಡಿದ್ದರಿಂದ ಆದ ಪ್ರಯೋಜನ ಏನಪ್ಪ ಅಂತಂದರೆ, ಮೊಟ್ಟ ಮೊದಲ ಪ್ರಯೋಜನ, ನಾನು ಜೈನನಾಗಿ ಹುಟ್ಟಿದರೂ ಸಹ ಜೈನ ಧರ್ಮದ ತಿರುಳನ್ನು ತಿಳಿದಿದ್ದು ಈ ಸಾಹಿತ್ಯವನ್ನು ಅಭ್ಯಾಸ ಮಾಡುವ ಕಾಲದಲ್ಲಿ, ಆ 5 ವರ್ಷದ ಪಠ್ಯಕ್ರಮದಲ್ಲಿ ಅದನ್ನು ನಾನು ಕಲಿತೆ.
ಈ ಪಠ್ಯಕ್ರಮವನ್ನು ರೂಪಿಸಿದಂತಹ ಮಹಾನುಭಾವರ ಹೆಸರಿನಲ್ಲಿ ಇವತ್ತು ಈ ಸಂಸ್ಥೆ ಇದೆ. ನನಗೆ ಕೆಲವು ಅಭಿಮಾನಗಳಿದೆ. ಒಂದು ವೃತ್ತಿಯ ಅಭಿಮಾನ, ಸ್ಥಳದ ಅಭಿಮಾನ, ಹುಟ್ಟೂರಿನ ಅಭಿಮಾನ, ಸ್ನೇಹಿತರ ಅಭಿಮಾನ. ಈ ಥರ ವೃತ್ತಿಯ ಅಭಿಮಾನದಲ್ಲಿ ಏನಪ್ಪ ಅಂದರೆ, ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಇದ್ದಂಥವನು, ಸರ್ಕಾರಿ ಕಾಲೇಜಿನಲ್ಲಿ ಇದ್ದಂಥವನು, ಸರ್ಕಾರಿ ಕಾಲೇಜಿನಲ್ಲಿ ಇದ್ದಂತಹ ಹಿರಿಯ ಪ್ರಾಧ್ಯಾಪಕರು ವಿ ಸೀತಾರಾಮಯ್ಯನವರು, ಅವರು ಸ್ಥಾಪನೆ ಮಾಡಿರುವಂಥ ಒಂದು ಸಂಸ್ಥೆ ಇದು. ಆ ಸ್ಥಾಪನೆ ಮಾಡಿರುವ ಆ ಸಂಸ್ಥೆಯ ಹೆಸರು BM Shri ಅವ್ರದ್ದು. ಅವರು ನನ್ನ ಜಿಲ್ಲೆಯವರು, ಮಂಡ್ಯ ಜಿಲ್ಲೆಯವರು ಅನ್ನುವ ಅಭಿಮಾನ ನನ್ನನ್ನು ಈ ಸಂಸ್ಥೆಯ ಕಡೆ ಮತ್ತೆ ಮತ್ತೆ ಬರುವ ಹಾಗೆ ಮಾಡುತ್ತೆ. ಅಷ್ಟೇ ಅಲ್ಲ, ಆ BM Shri ಅವರು ಹಾಕಿಕೊಟ್ಟಂಥ ಒಂದು ಪರಂಪರೆ ಪ್ರಕಾರ MA ತರಗತಿಗಳಲ್ಲಿ, BA ತರಗತಿಗಳಲ್ಲಿ Kannada ದ ಪಠ್ಯಕ್ರಮವನ್ನು ರೂಪಿಸುವಂಥ ವಿಧಾನ ಇದೆಯಲ್ಲ, ಅದು ಇವತ್ತು ಎಲ್ಲರೂ ಗಮನಿಸಬೇಕಾದಂಥ ಅಂಶ. ಏನಪ್ಪ ಅಂತಂದರೆ, ಜೈನ ಧರ್ಮದ ಪಠ್ಯವೂ ಅಲ್ಲಿ ಇರಬೇಕು, ವೀರಶೈವ ಧರ್ಮದ ಪಠ್ಯವೂ ಅಭ್ಯಾಸ ಮಾಡಬೇಕು, ವೈದಿಕ ಧರ್ಮದ ಪಠ್ಯವನ್ನು ಅಭ್ಯಾಸ ಮಾಡಬೇಕು, ಆಧುನಿಕ ಕಾಲದ ಅನೇಕ ಪ್ರಕಾರದ ಸಾಹಿತ್ಯವನ್ನು ಅಭ್ಯಾಸ ಮಾಡಬೇಕು. ಈ ರೀತಿಯಲ್ಲಿ ಪಠ್ಯಕ್ರಮವನ್ನು ಜೋಡಿಸುವಂಥ ಒಂದು ತಳಹದಿಯನ್ನು, ಒಂದು ತಳಪಾಯವನ್ನು ಹಾಕಿಕೊಟ್ಟಂಥ ಮಹಾನುಭಾವರಲ್ಲಿ BM ಶ್ರೀಕಂಠಯ್ಯನವರು ಮತ್ತು ಅವರ ಶಿಷ್ಯ ಪರಂಪರೆ ಬಹಳ ಮುಖ್ಯವಾದದ್ದು. ಇವತ್ತು ಆ ರೀತಿಯ ಸಮಗ್ರವಾದ ಒಂದು ದೃಷ್ಟಿಯನ್ನು ಕೊಡುವಂತಹ ಪಠ್ಯಕ್ರಮವನ್ನು ರೂಪಿಸುವಂತಹ ಒಂದು ವಿಧಾನ ವಿಶ್ವವಿದ್ಯಾನಿಲಯಗಳಲ್ಲಿ ಹೋಗ್ತಾ ಇದೆ. ಅದನ್ನು ಮತ್ತೆ ಪುನರ್ ಸ್ಥಾಪಿಸುವಂಥ ಕೆಲಸ ಆಗಬೇಕು ಅಂತ ನಾನು ಭಾವಿಸ್ತೇನೆ. ಅದು ಒಂದು ಅಂತಹವರ ಹೆಸರಿನಲ್ಲಿರುವಂಥ ಈ ಪ್ರತಿಷ್ಠಾನದಲ್ಲಿ ಈ ಸನ್ಮಾನ ಸಿಗ್ತಾ ಇರೋದು ನನಗೆ ಸಂತೋಷದ ವಿಷಯ. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಈ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇರುವಂಥ ಹಿರಿಯರಾದಂಥ ಹಂಪನ ಅವರು ನನಗೆ ಬಹಳ ಬೇಕಾದಂಥವರು, ಆತ್ಮೀಯರು, ಹಿರಿಯ ಅಣ್ಣ ಇದ್ದ ಹಾಗೆ. ಬೇರೆ ಒಬ್ಬ ಮೇಷ್ಟ್ರು ಅಂತ ಅನಿಸ್ತಾ ಇಲ್ಲ. ಏನು ಒಡ ಹುಟ್ಟಿದಂಥ ವ್ಯಕ್ತಿ, ಅವರ ಜೊತೆಯಲ್ಲಿ ನಾನು ಕಲಿತಾ ಇದ್ದೇನೆ, ಓದ್ತಾ ಇದ್ದೇನೆ, ಬೆಳೀತಾ ಇದ್ದೀನಿ ಅನ್ನೋ ಭಾವನೆ. ನಾನು ಕೆಲಸಕ್ಕೆ ಬಂದಂಥ ಮೊದಲ ವರ್ಷದಲ್ಲಿ ಒಂದು ಪುಸ್ತಕವನ್ನು ಪ್ರಿಂಟ್ ಹಾಕಿಸ್ದೆ ಒಡ್ಡಾರಾಧನೆಯಲ್ಲಿ ಸ್ತ್ರೀ ಅಂತ ಹೇಳಿ. ಆ ಪ್ರಿಂಟ್ ಹಾಕಿಸಿಕೊಟ್ಟಂಥ ವ್ಯಕ್ತಿ ಹಂಪನ ಅವರು. ನಾನು MA ತರಗತಿಯಲ್ಲಿದ್ದಾಗ ಸೆಮಿನಾರ್ ಎಸ್ಸೆ ಓದಿದ್ದು ವಡ್ಡಾರಾಧನೆಯಲ್ಲಿ ಸ್ತ್ರೀ ಅಂತ ತಿ.ಎಂ. ಶ್ರೀಕಂಠನವರು ಅಟೆಂಡ್ ಮಾಡಿದಂಥ ಕೊನೆಯ ಸೆಮಿನಾರು, ಅವರಿಗೆ ಅದನ್ನು ಸಮರ್ಪಣೆ ಮಾಡಿದ್ದೇನೆ. ವಡ್ಡಾರಾಧನೆಯ ಪ್ರಿಯವಾದಂಥ ಗ್ರಂಥ, ಆ ಗ್ರಂಥದ ಬಗ್ಗೆ ಬರೆದಂಥ ಒಂದು ಪ್ರಬಂಧ, ಅದನ್ನು ಪ್ರಿಂಟ್ ಹಾಕಿಸಿ ಕೊಟ್ಟಂಥವರು ಹಂಪನ ಅವರು. ಅಂತಹವರ ಕೈಯಿಂದ ಈ ಪ್ರಶಸ್ತಿ ಪಡೀತಾ ಇರೋದು ಒಂದು ಸಂತೋಷದ ವಿಷಯ. ಅದು ಎಂತಹ ದಿನ ಅಂದರೆ, ಈ ಲೋಚನ ಬಿಡುಗಡೆ ಆಗ್ತಾ ಇದೆಯಲ್ಲ, ಈ ಲೋಚನದಲ್ಲಿ ಒಂದು ಲೇಖನ ಪಬ್ಲಿಷ್ ಆಗಿದೆ, ಮಧ್ಯದೇಶ ಅಂತ ಹೇಳಿ. ಅದು ವಡ್ಡಾರಾಧನೆಗೆ ಸಂಬಂಧಪಟ್ಟಂತಹ ಲೇಖನ. ಇಷ್ಟು ದಿನ ಎಷ್ಟೋ ಜನ ಪಾಠ ಮಾಡಿದ್ದಾರೆ. ಆ ಮಧ್ಯದೇಶದ ಬಗ್ಗೆ ಪಾಠ ಮಾಡುವಾಗ ಏನು ವಿಷಯವನ್ನು ಯಾರೂ ಹೇಳಿರಲಿಲ್ಲ. ಅಂತಹ ಒಂದು ವಿಷಯವನ್ನು ಕುರಿತು ಒಂದು ಚಿಕ್ಕ ಲೇಖನವನ್ನು ಬರೆದಿದ್ದೇನೆ. ಅದು ಪ್ರಕಟ ಆದಂಥ ಒಂದು ಹೊತ್ತಿನಲ್ಲಿ ಈ ಪ್ರಶಸ್ತಿ ಲಭ್ಯ ಆಗ್ತಾ ಇದೆ. ಇದು ಒಂದು ಸಂತೋಷದ ವಿಷಯ. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಕಂಬತ್ತಳ್ಳಿಯ ಕುಟುಂಬದವರೆಲ್ಲ ಇಲ್ಲಿ ಬಂದಿರೋದು ಇನ್ನೊಂದು ಸಂತೋಷದ ವಿಷಯ. ಕಂಬತ್ತಳ್ಳಿಯ ಜೀವಣ್ಣ ಪದ್ಮಾವತಮ್ಮ ದತ್ತಿ ಅನ್ನುವ ಹೆಸರನ್ನು ಕೇಳಿದಾಗ ಇದೊಂದು ಸಂಕೇತ ಅಂತ ಅನ್ನಿಸ್ತು. ಜೀವಣ್ಣ ಅಂದರೆ ಜೀವ, ಆತ್ಮ, ಪದ್ಮಾವತಿ ಅಂದರೆ ಯಕ್ಷಿ, ದೇವತೆ. ಇವೆರಡು ಸಂಕೇತವಾಗಿ ನನಗೆ ಕಂಡುಬಂತು. ಜೀವಣ್ಣ ಜೀವ, ಜೀವ ಜಿನನಾಗಬಲ್ಲದು, ಆತ್ಮ ಪರಮಾತ್ಮ ಆಗಬಲ್ಲದು, ಪರಮಾತ್ಮನಾಗುವುದೇ ಮೋಕ್ಷ ಅನ್ನುವಂತಹ ಒಂದು ತತ್ವವನ್ನು ಬೋಧಿಸುವಂತಹ ಧರ್ಮ ಜೈನ ಧರ್ಮ. ಈ ರೀತಿ ಜೀವ ಜಿನನಾಗುವಂತಹ ಪ್ರಕ್ರಿಯೆಯಲ್ಲಿ ಸಹಕಾರವನ್ನು ದೇವತೆಗಳು ಸಹ, ಯಕ್ಷಿಗಳು, ಯಕ್ಷರು ಸಹ ನೀಡ್ತಾರೆ ಅನ್ನುವ ಸಂಕೇತವಾಗಿ ಪದ್ಮಾವತಮ್ಮ ಅನ್ನುವ ಹೆಸರು ನನಗೆ ಗೋಚರಿಸ್ತಾ ಇದೆ. ಅಂದರೆ ಜೈನ ಧರ್ಮ ಜೀವಪರವಾದದ್ದು. ನಿಶ್ಚಯನಯ, ವ್ಯವಹಾರಿಕ ನಯ ಅಂತ ಎರಡು ನಯವನ್ನು ಜೈನ ಧರ್ಮದಲ್ಲಿ ನಾವು ಕಾಣ್ತೀವಿ. ನಿಶ್ಚಯ ನಯದ ಪ್ರಕಾರ ಜೀವಜಾತಿ ತಾನೊಂದೇ ವಲಂ, ಜೀವಜಾತಿ ತಾನೊಂದೇ ವಲಂ. ಜೀವ ಆರು ಪ್ರಕಾರವಾಗಿ ಷಡ್ವಿಧ ಜೀವ ಪ್ರಕಾರವನ್ನು ಹೇಳುವಾಗ ಷಡ್ಜೀವನಿಕಾಯ ಅಂತ ಹೇಳ್ತಾರೆ. ಪೃಥ್ವಿಯಲ್ಲಿ ಜೀವ ಇದೆ, ವಾಯುವಿನಲ್ಲಿ ಜೀವ ಇದೆ, ಅಗ್ನಿಯಲ್ಲಿ ಜೀವ ಇದೆ, ಏಕೇಂದ್ರಿಯ ಜೀವ, ದ್ವಿ ಇಂದ್ರಿಯ ಜೀವ, ಮೂರು ಇಂದ್ರಿಯ ಜೀವ, ನಾಲ್ಕು ಇಂದ್ರಿಯ ಜೀವ, ಐದು ಇಂದ್ರಿಯ ಜೀವ. ಐದು ಇಂದ್ರಿಯ ಜೀವದಲ್ಲಿ ಸಂಜ್ಞೆ ಇರುವಂತಹ, ಸಂಜ್ಞೆ ಇಲ್ಲದೆ ಇರುವಂತಹ, ಹೀಗೆ ಅನೇಕ ಜೀವಗಳಿದೆ, ಜೀವಜಾತಿಗಳಿದೆ. ಅವೆ ಅನೇಕ ಜೀವಜಾತಿಗಳಿದ್ದರೂ ಸಹ ಜೀವ ಒಂದೇ. ಆ ಜೀವವನ್ನು ರಕ್ಷಣೆ ಮಾಡೋದೇ ಧರ್ಮ. ಇದು ಜೈನ ಧರ್ಮದ ಸಿದ್ಧಾಂತ. ಈ ಸಿದ್ಧಾಂತವನ್ನು ಜೈನ ಸಾಹಿತ್ಯದಲ್ಲಿ ನಾವು ಕಾಣ್ತೀವಿ. ಈ ಸಿದ್ಧಾಂತವನ್ನು ಈ ಜೀವಜಾತಿ ತಾನೊಂದೇ ವಲಂ ಅಂತ ಹೇಳುವ ಈ ಜೈನ ಧರ್ಮದ ತತ್ವ ಇವತ್ತು ವಿಶ್ವಕ್ಕೆ ಬೇಕಾಗಿದೆ. ಒಂದು ಜೀವ ಸಂತುಲನವನ್ನು ಹೊಂದಬೇಕಾದರೆ ಆ ಒಂದು ಕಲ್ಪನೆ, ಆ ಪರಿಕಲ್ಪನೆಯನ್ನು ಜೈನ ಧರ್ಮ ನಮಗೆ ಕೊಡುತ್ತೆ. ಅದೇ ರೀತಿಯಲ್ಲಿ ವ್ಯಾವಹಾರಿಕವಾದ ರೀತಿಯಲ್ಲಿ ಮನುಷ್ಯ ಜಾತಿ ತಾನೊಂದೇ ವಲಂ, ಅನೇಕ ವರ್ಣಗಳು ಇವು ಭೇದ. ಭರತೇಶ ಬ್ರಾಹ್ಮಣ ವರ್ಣವನ್ನು ನಿರ್ಮಾಣ ಮಾಡಿದಂಥ ಸಂದರ್ಭದಲ್ಲಿ ಬರುವಂತಹ ಮಾತು ಆದಿಪುರಾಣದಲ್ಲಿ. ಆ ಸಂದರ್ಭದಲ್ಲಿ ಜಿನಸೇನಾಚಾರ್ಯರು ಮನುಷ್ಯ ಜಾತಿ ಏಕವಾದದ್ದು ಅಂತ ಹೇಳ್ತಾರೆ. ಅದನ್ನೇ ಪಂಪ ಅನುವಾದ ಮಾಡಿ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಹೇಳಿದ್ದಾನೆ. ಇದನ್ನು ವ್ಯಾಖ್ಯಾನ ಮಾಡುವಾಗ ಅನೇಕ ವಿದ್ವಾಂಸರು ಜೈನ ಧರ್ಮದ ಹಿನ್ನೆಲೆ ತಿಳಿದೇ ಇರುವಂಥವರು ಸರಿಯಾದ ವ್ಯಾಖ್ಯಾನವನ್ನು ಮಾಡೋಕ್ಕೆ ಹೋಗಿಲ್ಲ, ತಪ್ಪು ವ್ಯಾಖ್ಯಾನವನ್ನು ಮಾಡೋ ಒಂದು ಸೂಚನೆಯನ್ನು ನಾವು ಕಂಡಿದ್ದೇವೆ. ಆದರೆ ಕ್ಷತ್ರಿಯ, ಶೂದ್ರ, ಬ್ರಾಹ್ಮಣ ಅಂತ ಏನು ವಿಭಾಗಗಳನ್ನು ಮಾಡಬಹುದು. ಭಾರತದವನು, ಆಫ್ರಿಕಾದವನು, ಬಿಳಿಯ, ಕರಿಯ, ಈ ರೀತಿ ವರ್ಣಭೇದವನ್ನು, ಜಾತಿ ಭೇದವನ್ನು, ಮನುಷ್ಯರ ಭೇದವನ್ನು ಮಾಡಬಹುದು. ಭೇದ ಮಾಡೋದು ವ್ಯಾವಹಾರಿಕವಾದದ್ದು. ಆದರೆ ಈ ಭೇದದ ಹಿಂದೆ ಇರುವಂಥ ಮನುಷ್ಯ ಒಬ್ಬನೇ. ಆ ಮನುಷ್ಯನನ್ನು ಕೇಂದ್ರವಾಗಿ ಇಟ್ಟುಕೊಂಡು ನಾವು ಆಲೋಚನೆಯನ್ನು ಮಾಡಬೇಕು, ಭಾವನೆಯನ್ನು ಮಾಡಬೇಕು, ಯೋಜನೆಗಳನ್ನು ಮಾಡಬೇಕು ಅನ್ನುವ ಒಂದು ಪರಿಕಲ್ಪನೆ ಜೈನ ಧರ್ಮದಲ್ಲಿದೆ. ಆ ಹಿನ್ನೆಲೆಯಲ್ಲಿ, ಆ ದೊಡ್ಡ ಹಿನ್ನೆಲೆಯಲ್ಲಿ, ಆ ಪರಿಕಲ್ಪನೆಯಲ್ಲಿ ಮನುಷ್ಯ ಜಾತಿ ತಾನೊಂದೇ ವಲಂ ಅನ್ನುವಂತಹ ಸಂದೇಶವನ್ನು ಜೈನ ಧರ್ಮ ಕೊಡುತ್ತೆ. ಹಾಗೆಯೇ ಒಂದು ಅರಿವು, ಅನೇಕ ರೀತಿಯ ತಿಳುವಳಿಕೆ ನಮ್ಮಲ್ಲಿದೆ. ಆ ತಿಳುವಳಿಕೆಯನ್ನು ದಿನದಿಂದ ದಿನಕ್ಕೆ ಹೆಚ್ಚಿಸಿಕೊಳ್ಳಬೇಕು ಅನ್ನುವಂತಹ ಒಂದು ಮನೋಧರ್ಮವನ್ನು ಹೇಳುತ್ತೆ. ಅರಿವನ್ನು ಪೊಸತು ಮಾಡುವುದೇ ಧರ್ಮ ಅಂತ ಪಂಪ ಹೇಳ್ತಾನೆ. ಅದರ ಜೊತೆಗೆ ಇನ್ನೊಂದು ಮಾತನ್ನು ಹೇಳ್ತಾನೆ, ವೈರಾಗ್ಯದ ಕಡೆಗೆ ಎರಗಿಪುದು ಧರ್ಮಂ. ಧರ್ಮದ ವ್ಯಾಖ್ಯಾನವನ್ನು ಮಾಡುವಾಗ ಇದು ಒಂದು ವ್ಯಾಖ್ಯಾನವನ್ನು ಪಂಪ ಹೇಳ್ತಾನೆ, ವಿಶೇಷವಾಗಿ ಹೇಳ್ತಾನೆ. ವೈರಾಗ್ಯದ ಕಡೆ ಬಾಗಬೇಕು, ಮನುಷ್ಯನ ಬದುಕು ವೈರಾಗ್ಯದ ಕಡೆ ತುಡಿಬೇಕು, ಆಗ ಮಾತ್ರ ಜೀವನ ಸಾರ್ಥಕವಾಗುತ್ತೆ ಅನ್ನುವಂತಹ ಪರಿಕಲ್ಪನೆಯನ್ನು ಜೈನ ಧರ್ಮ, ಜೈನ ಸಾಹಿತ್ಯ ನಮಗೆ ಹೇಳ್ಕೊಡುತ್ತೆ. ಆ ಒಂದು ಭಾವನೆ, ಈ ಧರ್ಮದ ಎಳೆ ಇಲ್ಲದೆ ಇರುವಂತಹದ್ದೇ ಇವತ್ತು ಅನೇಕ ಅನಾಹುತಗಳಿಗೆ ಕಾರಣ ಆಗಿದೆ. ಈ ಎಲ್ಲ ಅಂಶಗಳು, ಈ ಎಲ್ಲ ಭಾವನೆಗಳು, ಈ ಎಲ್ಲ ಕಲ್ಪನೆಗಳು ಜೈನ ಸಾಹಿತ್ಯವನ್ನು ಅಭ್ಯಾಸ ಮಾಡುವುದರಿಂದ ನಮಗೆ ಉಂಟಾಗುತ್ತೆ. ಇನ್ನೊಂದು ನಾನು ಅಭ್ಯಾಸ ಮಾಡ್ತಾ ಮಾಡ್ತಾ ಅನಿಸಿದ್ದೇನಪ್ಪ ಅಂದರೆ, ಅಹಿಂಸಾ ಪರಮೋ ಧರ್ಮ, ಇದು ಬಹಳ ಮುಖ್ಯವಾದದ್ದು ಅಂತ ನಾವು ಭಾವಿಸ್ತೀವಿ, ಧರ್ಮದ ವ್ಯಾಖ್ಯೆಯನ್ನು ಹೇಳ್ತೀವಿ. ಆದರೆ ನನಗನ್ಸಿದ್ದೇನಪ್ಪ ಅಂದರೆ, ನನ್ನ ಅನಿಸಿಕೆಗೆ ಬಂದದ್ದೇನಪ್ಪ ಅಂದರೆ, ಅಹಿಂಸೆಗಿಂತ ಹಿಂಸೆಯನ್ನು ಕಮ್ಮಿ ಮಾಡ್ಕೊಳ್ಳೋದೇ ಧರ್ಮ. ಎಷ್ಟೆಷ್ಟು ಹಿಂಸೆಯನ್ನು ಹಿಂಸೆ ಮಾಡ್ತಾನೇ ಇರ್ತೀವಿ. ಅತಿಯಾಗಿ ಭಾಷಣ ಮಾಡಿದ್ರೆ ಅದೊಂದು ಪ್ರೇಕ್ಷಕರಿಗೆ ಹಿಂಸೆ. ಆ ಹಿಂಸೆಯನ್ನು ಕಡಿಮೆ ಮಾಡಿದರೆ ಅದು ಧರ್ಮ. ಆದ್ದರಿಂದ ಹಿಂಸೆಯನ್ನು ಕಡಿಮೆ ಮಾಡೋದೇ ಧರ್ಮ ಅನ್ನುವುದನ್ನು ನಾನು ಅರ್ಥಕೊಂಡಿದ್ದೇನೆ. ಏನು ಜೈನ ಧರ್ಮ ಅಂದರೆ, ನಿಮ್ಮ ಚಿಂತನೆಯಲ್ಲಿ ಹಿಂಸೆಯನ್ನು ಕಡಿಮೆ ಮಾಡಿ, ನಿಮ್ಮ ಭಾವನೆಯಲ್ಲಿ ಹಿಂಸೆಯನ್ನು ಕಡಿಮೆ ಮಾಡಿ, ನಿಮ್ಮ ಕಾರ್ಯದಲ್ಲಿ ಹಿಂಸೆಯನ್ನು ಕಡಿಮೆ ಮಾಡಿ. ಎಷ್ಟೆಷ್ಟು ಹಿಂಸೆಯನ್ನು ಕಡಿಮೆ ಮಾಡ್ತಾ ಮಾಡ್ತಾ ಹಿಂಸೆಯೇ ಇಲ್ಲದ ಹಾಗೆ ಮಾಡ್ತಿರೋ ಅದೇ ಮೋಕ್ಷ, ಅದೇ ಪರಮಸುಖ, ಅದೇ ಆತ್ಮ ಪರಮಾತ್ಮ ಆಗುವಂಥ ಒಂದು ಪ್ರಕ್ರಿಯೆಯ ಸಿದ್ಧಿ, ಪ್ರಸಿದ್ಧಿ ಆಗಬಹುದು. ಆದರೆ ಸಿದ್ಧರಾಗಬೇಕಾದ್ರೆ ಈ ಕಲ್ಪನೆ ಮುಖ್ಯ ಅನ್ನುವ ಭಾವನೆಯನ್ನು ಈ ಜೈನ ಸಾಹಿತ್ಯ ನಮಗೆ ತಂದು ಕೊಡುತ್ತೆ. ಒಂದು ರೀತಿ ಹೇಳೋದಾದರೆ, ಕಂಬತ್ತಳ್ಳಿ ಪ್ರಕಾಶ್ ಅವರು ಮತ್ತು ಅವರ ಸೋದರರು ಈ ಒಂದು ಪ್ರಶಸ್ತಿಯನ್ನು ಸ್ಥಾಪನೆ ಮಾಡಿರೋದು ಸಂತೋಷದ ವಿಷಯ. ಈ ಸಂದರ್ಭದಲ್ಲಿ ಅವ್ರಿಗೊಂದು ಸಲಹೆಯನ್ನು ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಹೇಗೆ ದೆಹಲಿಯಲ್ಲಿ ಜ್ಞಾನಪೀಠ ಪ್ರಕಾಶನ ಇದೆಯೋ ಆ ರೀತಿ ನಿಮ್ಮ ಅಂಕಿತ ಪ್ರಕಾಶನ ಪ್ರಸಿದ್ಧಿಗೆ ಬರಬೇಕು ಅಂತ ಅಪೇಕ್ಷೆ ಪಡ್ತೇನೆ.
ಆ ಜ್ಞಾನಪೀಠದ ಪ್ರಕಾಶನದಲ್ಲಿ ಒಂದು ಮುಖ್ಯವಾದಂಥ ಅಂಶ ಇದೆ. ಅದೇನಪ್ಪ ಅಂತಂದರೆ, ಪ್ರಚಲಿತವಾದಂತಹ, ಪ್ರಸಿದ್ಧವಾದಂತಹ, ಚಾಲ್ತಿಯಲ್ಲಿರುವಂತಹ, ಜನಪ್ರಿಯವಾದಂತಹ ಸಾಹಿತ್ಯವನ್ನು ಪ್ರಕಾಶನ ಮಾಡೋದರ ಜೊತೆಗೆ ಗಂಭೀರವಾದಂತಹ ಆಧ್ಯಾತ್ಮಿಕವಾದ ಗ್ರಂಥಗಳನ್ನು ಸಹ ಸೈಲೆಂಟಾಗಿ ಬಹಳ ವರ್ಷಗಳಿಂದ, ಸುಮಾರು 50-60 ವರ್ಷಗಳಿಂದ ಅದು ಪ್ರಕಾಶನ ಮಾಡ್ತಾ ಬಂದಿದೆ. ಅನೇಕ ಜೈನ ಧರ್ಮದ ಮೂಲ ಗ್ರಂಥಗಳು, ಗಂಭೀರವಾದಂತಹ ತತ್ವಶಾಸ್ತ್ರದ ಭಾರತೀಯ ಗ್ರಂಥಗಳು ಅಲ್ಲಿ ಭಾರತೀಯ ಜ್ಞಾನಪೀಠದಲ್ಲಿ ನಮ್ಗೆ ದೊರೆಯುತ್ತೆ. ಅದರಿಂದ ಲಾಭ ಇಲ್ಲ. ತಮ್ಮ ಲಾಭದ ಒಂದು ಅಂಶವನ್ನು ಈ ಗಂಭೀರವಾದ ಸಾಹಿತ್ಯವನ್ನು, ಸಂಸ್ಕೃತಿಯ ಗ್ರಂಥಗಳನ್ನು ಪ್ರಕಾಶನ ಮಾಡೋದಕ್ಕೆ ಅವರು ಉಪಯೋಗಿಸ್ತಾರೆ. ಅದೇ ರೀತಿ ನಿಮ್ಮ ಪ್ರಕಾಶನದ ಬಹುಪಾಲು ಲಾಭದ ಒಂದು ಅಂಶವನ್ನು ಈ ರೀತಿಯ ಗಂಭೀರವಾದ ಗ್ರಂಥಗಳನ್ನು ಪ್ರಕಾಶನ ಮಾಡೋದಕ್ಕೆ ಮೀಸಲಾಗಿಡಿ. ಅಷ್ಟೇ ಅಲ್ಲ, ನನ್ನ ಒಂದು ರಿಕ್ವೆಸ್ಟ್ ಏನಂದರೆ, ಮನವಿ ಏನಂತಂದರೆ, ಈ ಪ್ರಶಸ್ತಿಯನ್ನು ಕೊಡುವ ಹಾಗೆ ವರ್ಷಕ್ಕೊಂದು ಜೈನ ಗಂಭೀರವಾದ ಗ್ರಂಥವನ್ನು, ಸಂಶೋಧನಾ ಗ್ರಂಥವನ್ನು ನಿಮ್ಮ ಅಂಕಿತ ಪ್ರಕಾಶನದಿಂದ ಪ್ರಕಟಗೊಳಿಸಿದರೆ ಅದೇ ಒಂದು ದೊಡ್ಡ ಸಾಧನೆ, ಅದೇ ದೊಡ್ಡ ಆ ಪುಣ್ಯ ಜೀವಿಗಳಿಗೆ ಕೊಡುವಂತಹ ಕೃತಜ್ಞತೆ ಅಂತ ನಾನು ಭಾವಿಸ್ತೇನೆ. ಈ ರೀತಿ ಅನೇಕ ಆಲೋಚನೆಗಳು ಬರುವಂತಹ, ತರುವಂತಹ, ಇಡೀ ವಯಸ್ಸಿನಲ್ಲಿ ಎಳೆ ವಯಸ್ಸಿನ ಸವಿವಿ ನೆನಪುಗಳನ್ನು ಆಸ್ವಾದಿಸುವಂತಹ ಒಂದು ಸಂದರ್ಭವನ್ನು ಇದು ಒದಗಿಸಿಕೊಟ್ಟಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಪ್ರಶಸ್ತಿ ಸಂದರ್ಭದಲ್ಲಿ ಕೊಟ್ಟಿರುವಂತಹ ಈ ಸರಸ್ವತಿಯ ಮೂರ್ತಿ ನನಗೆ ತುಂಬ ಪ್ರಿಯವಾದದ್ದು, ಪಂಪನಿಗೆ ತುಂಬ ಪ್ರಿಯವಾದದ್ದು. ಪರಮ ಜನೇಂದ್ರ ವಾಣಿ ಸರಸ್ವತಿ. ಆ ಸರಸ್ವತಿಯನ್ನು ನಾನು ಹೃತ್ಪೂರ್ವಕವಾಗಿ ಸ್ವೀಕರಿಸ್ತೇನೆ, ಪೂಜಿಸ್ತೇನೆ. ಇರುವಷ್ಟು ಕಾಲವು, ಉಸಿರು ಇರುವಷ್ಟು ಕಾಲವು ಅದು ನನಗೆ ಜಿನಧರ್ಮವನ್ನು, ಜೈನ ಸಾಹಿತ್ಯವನ್ನು, ಇಡಿಯಾಗಿ ಸಾಹಿತ್ಯವನ್ನು ನೆನಪಿಸ್ತಾ ಇರಲಿ ನನ್ನ ಜೀವನದ ಉದ್ದಕ್ಕೂ ಅಂತ ಹಾರೈಸ್ತಾ, ಈ ಒಂದು ಪ್ರಶಸ್ತಿಯನ್ನು ದಯಪಾಲಿಸಿದ ಹಂಪನ ಅವರಿಗೂ, ಇಂತಹ ಒಂದು ಸುಂದರವಾದಂತಹ ಸೊಗಸಾದಂತಹ ಸಂಸ್ಥೆಯನ್ನು ಕಟ್ಟಿ ನಡೆಸ್ತಾ ಇರುವಂಥ ಬೈರಮಂಗಲ ರಾಮೇಗೌಡ ಅವರಿಗೂ ಮತ್ತು ಅವರ ಸಿಬ್ಬಂದಿ ವರ್ಗದವರಿಗೂ, ವಿದ್ವಾಂಸರಿಗೂ, ಪ್ರಿಯ ಮಿತ್ರನಾದ ಅನಾಜಿ, ಬೈರೇಗೌಡ, ಡಾಕ್ಟರ್ ನೀರಜ ಇಂತಹ ಪ್ರೇಕ್ಷಕರು ಇರುವಂತಹ ಸಂದರ್ಭದಲ್ಲಿ ಸಮ್ಮುಖದಲ್ಲಿ ಈ ಪ್ರಶಸ್ತಿಯನ್ನು ಸಂತೋಷದಿಂದ ಸ್ವೀಕರಿಸಿದ್ದೇನೆ. ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು. ನಮಸ್ಕಾರ.